ಗೋವಿಂದ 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 ಕುನ್ನಿ ಸಂತೋಷಕ್ಕೆ ಆರತಿ ಮಾಡಿ ಎಲ್ಲ ಈ ನಮ್ಮನೆ ಪರಿಸ್ಥಿತಿ. ಯಾರಾದ್ರೂ ಬರ್ತಾರಪ್ಪ, ಎಲ್ಲಿ ಹೋದ್ರಪ್ಪ? ಏ ತರಕಾರಿ ತಗೊಂಬರ್ರಿ, ಯಾರು ಇವರಪ್ಪ ಬರ್ರಿ. ತರಕಾರಿ ತರಕಾರಿ ಏನಂತಮ್ಮ? ಹೊಟ್ಲಿಕ್ಕೆ ಬೇಕಾಯ್ತು. ಚಿಪ್ಪಿಗೆ ತಂದಿ, ಮತ್ತೇನ್ ತಂದಿ? ಹಾ, ಅದಕ್ಕೆ ಮೂವತ್ತು ರೂಪಾಯಿ. ಮೂರು ರೂಪಾಯಿಗೆ ಜೀರೆಲ್ಲ ನಿಮ್ಮಪ್ಪ ಮನೆಗೆ ಹೋಯ್ತು. ಹಾ, ಏನೋ ಅನ್ನ ಬಾಡಿಗೆ ಮೈಸಿ ಇದು ಚಿಪ್ಲ ಮಾಡಿನ ಮೂವತ್ತು ರೂಪಾಯಿ ಆದ್ರೆ ಮಾತ್ರ ಕೊಡ್ತಿ, ಇಲ್ಲದ್ರೆ ಇಲ್ಲ. ಮೂವತ್ತು ರೂಪಾಯಿ ಕೊಡ್ತಿಲ್ಲ, ದುಡ್ಡಿದ ಫೋನ್ ಪೇ ಪೇಟಿಎಂ ಕರೋ. ಒಂತ ಗಿರ್ರಂತೆ ಗಿರ್ರಂತ ಅಲ್ಲ ಬಂತ ತಗ. ಮೂವತ್ತು ರೂಪಾಯಿ ಜಮಾ ಆಯ್ತಾ ನೋಡ್ತೀನ? ದೇವಸಿ ಪರ ಮೋಸ ಮಾಡೋದ್ನಲ್ಲ. ಕಿಸಿಲ ಗಿರ್ರಾಗಿ ತಿರುಗಿ ನೋಡಿದ್ರೆ ಏರ್ಟೆಲ್ ಮೆಸೇಜ್ ಇವ್ರ ಕುಲ ಹಾಳು ಹೋಗ್ಲಪ್ಪ ನಡ್ಲಪ್ಪ. ಅಲ್ಲ, ಅಂತೂ ತರಕಾರಿ ವ್ಯಾಪಾರ ಮಾಡಿ ಮಾಡಕ್ ಬಂದೆ. ಆ ನಮ್ಮ ಚಂದು ಮಗಗೆ ಹೆಲ್ಪರ್ ಆಗಿ ಇಟ್ಕೊಂಡಿದ್ದೆ. ಹೊರಗೆ ಹೇಳ್ದೆ, ತಮ್ಮ ಇವತ್ತು ನನ್ನ ಸಣ್ಣ ಬಾ, ಆ ಸೈಕಲಿಗೆ ಹವಾ ಕುದಿತ್ತು, ಕಡಿಮೆ ಇತ್ತು, ಮತ್ ಬ್ಯಾಗ್ ಬಂದು ಹವಾ ಹಾಕುದಂದ್ರೆ ಅವಿಲ್ಲ ಸಾವುಕಾರರು, ನಾವು ಅಲ್ಲಿ ಪೂರಾ ನೀವೇನು ದುಡ್ಡು ಕೊಟ್ಟರೆ ಇದು ತರಕಾರಿ ಕೊಟ್ಟರೆ ಎಲ್ಲಾ ದುಡ್ಡು ಉಸಿರು ಮಾಡ್ಕೊಂಡೆ ನಾ ಹವಾ ಹೋಗಿ ಬರೋ ಅಂದ. ಆವಾಗ ಹೋದ ಪೋರ ಎಲ್ಲಿ ಎಲ್ಲೂ ಇಲ್ಲ. ಬದ್ಮಾಸ್ ಗಟ್ಟಿದ್ದವ ಇಲ್ಲ ನಾವ. ಏ ಬತ್ತೀವ ಇವತ್ತಿಂದೇ ಬತ್ತೀವ, ಸೈಕಲ್ ಮಾತ್ರ ಮುಂದಿಡ್ತಿ.
ಛೇ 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 ಛೇ. ಜೀವನದಲ್ಲಿ ಕಲ್ ಕೆತ್ತ ಗಾವಡಿ ಹತ್ರನಾದ್ರೂ ಕೆಲ್ಸಕ್ಕಿರ್ಬೇಕು. ಈ ನಮ್ ಬೇವರ್ ಸಾವ್ಕಾರ ನೋಡು, ಅವನ ಹತ್ರ ಹಣ ವಸೂಲಿ ಕೆಲ್ಸ ಮಾತ್ರ ಸೇರ್ಬಾರ್ದು. ಆ ನಮ್ಮಪ್ಪಗ್ ಬುದ್ಧಿ ಇಲ್ಲ. ನಮ್ಮಪ್ಪಗಂದೆ, ಅಪ್ಪ ನಾ ಶಾಲೆ ಹೋಗೋದಿಲ್ಲ, ಬೇಕಾದ್ರೆ ಅದ್ರ ಕೆಲ್ಸ ಸೇರ್ತಿ ಅಂದೆ. ಅಕ್ ನಮ್ಮಪ್ಪ ಏನಂದ, ನೀ ಕೆಲ್ಸ ಹೋಗೋದಾಗಿದ್ರಿ ಆ ಸಿಡಿ ಕುಲ್ಲಂಬು ತರಕಾರಿ ಮಾರೋ ಇಂದ್ರ ಅವನ ಹತ್ರ ಹೋಗು, ಒಳ್ಳೆ ಮನುಷ್ಯ, ಮತ್ತೆ ಪಗಾರ್ ಘನ ಕೊಡುವ, ತಿಂಬಕ್ಕೆಲ್ಲ ಜಾಸ್ತಿ ಕೊಡು, ಅವನಿದಲ್ಲಿ ಹೋಗು ಅಂದ. ಹೋದೆ. ಪಗಾರ್ ಕೊಡೋದು ಹೇಳಾಗ್ಲಿ, ಚಾ ತಿನ್ನಿನೂ ಕೊಡುದಿಲ್ಲ ಬಡ್ಡಿ ಮಗ. ಹಣ ವಸೂಲಿಗಂತ ಹೋಗಿದ್ದೆ, ಹಣ ಕೊಡೋದು ಹಾಳಾಗ್ಲಿ, ಜನ ಮೆಟ್ಟು ಹೊಡೋದು ಬಾಕಿ ನಂಗೆ. ಗಂಗನ ತರಕಾರಿ ಎಲ್ಲ ಬಾಜಾರ್.
ನನ್ ಮಾರ್ಕಣಿ ಕೋಲ್ ತರಕಾರಿ ಒಟ್ಟು ಊರ್ನ ಮಾರಂತೆ. ಅದಾದ ಮತ್ ದುಡ್ಡು ತಾ ಬರ್ಬೇಕಂತ ಅವ್ರ್ಕೊಂಡೆ. ಯಾರು ದುಡ್ಡು ಕೊಡ್ತಾರ? ಯಾರು ದುಡ್ಡು ಯಾಕೆ ಕೊಡ್ಲಿಲ್ಲ. ಆ ನಮ್ ಕೊಂಡ ಇಪ್ಪತ್ತು ರೂಪಾಯಿ ಕೊಟ್ಟಿದ. ಸುಬ್ರಹ್ಮಣ್ಯ ಅಣ್ಣ ಅಂಗಡಿ ಹೋಗುದು, ಒಂದ್ ವಡ ಒಂದ್ ಕೋಕಂ ಕುಡ್ದೆ, ಒಟ್ಟು ಚೊಕ್ಕ ಮಾಡೆ. ಏನ ಇರ್ಲಿ, ಇಲ್ಲ ಒಂಬ ಹತ್ರ ನೀ ಪಗಾರ ಹೆಚ್ಚು ಮಾಡ್ರೆ ನಾ ಬತ್ತಿ, ಇಲ್ಲಿದ್ರೆ ಬಿಡ್ತಿ. ಆ ಪುತ್ರಿ ಕೂಡ ಹೆಂಗಸ್ರಿಗೆ ಏಳ್ನೂರು ರೂಪಾಯಿ ಪಗಾರ, ನಂಗೆ ಏಳ್ನೂರು ರೂಪಾಯಿ ಪಗಾರ. ಸೈಕಲ್ ಹವಾ ಹಾಕೊಂಡಿದ್ದ ನೆನ್ಪಿಲ್ಲ, ಈಗ ಹವಾ ಹಾಕ್ತಿ. ಇವೆಲ್ಲೋದ
ಏನ ಯಾವ ಬಡ್ಡಿ ಮಗ ಬಡ್ಡಿ ಮಗ ಎಲ್ಲ ಹೇಳ್ತಿ ಬುದ್ಧಿ? ಹಾ, ನಿಂಗೆ ಬೆಳಗ್ಗೆ ನಾನು ಅದೆಲ್ಲ ಹುಷಾರ್ ಮಾಡ್ಕೊಂಬಂದ್ ಕೆಲಸ ಹೋಗಾಕ ಇಲ್ಲಿವರೆಗೆ ಎಲ್ಲಿಗಿದೆ ನೀನು?
ಆ ವಸೂಲಿ ನಿನ್ ಕೋಲ್ ತರಕಾರಿ ತಾಣಕ್ಕೂ ನಾ ವಸೂಲಿ ಮಾಡ್ಕೊ ಬರ್ಬೇಕು.
ಹಾ, ಗಲ್ಲ ಕೊಟ್ಟಿದ್ನಲ್ಲ, ಗಲ್ಲನ ಕೊಟ್ಟಿದ್ನಲ್ಲ,
ನೀ ನೋಡ್ರಿ ಒಣ ನುಗ್ಗಿಕಾಯಿ ನಮ್ಮ ನೀವೇ.
ತಂದೆ ಮರ ತೆಗೆದ್ನಲ್ಲ ಇವ.
ಅದೇ ಮತ್ತ ಕೊಳತು ಬಟ್ಟತ್ತಿದ್ದಲ್ಲ, ದುಡ್ತಾ ಬರ್ಬೇಕು.
ಈಗ ಎಷ್ಟು ಹುಷಾರ್ ಮಾಡ್ಕೊಂಡೆ? ಮೂರ್ ಸಾವಿರ ಎಷ್ಟು ಹುಷಾರ್ ಮಾಡ್ಕೊಂಡ್ ಬಂದೆ? ನಿಂಗೆ ಪಗಾರ ಕೊಡೋಣ ಪುಕ್ಕಟೆ
ಯಾರು ದುಡ್ಡು ಹಾಕೊಂಡಿಲ್ಲ ಅಲ್ಲಿ.
ಯಾಕ?
ಯಾಕ ನಿಮ್ ಬ್ಯಾಂಕ್ ಕಳರ್ ನೋಡು.
ನಾವು ಅದಕ್ಕೆ ನಿಂಗೆ ಕಳ್ಸೋದಾಗಿತ್ತಲ್ಲ.
ಆ ನಿಮ್ ಗಂಡ ಇಪ್ಪತ್ತು ರೂಪಾಯಿ ಕೊಟ್ಟಿದ, ಒಂದ್ ವಡ ಒಂದ್ ಕೋಕಂ ಕುಡ್ದೆ, ಒಟ್ಟು ಚೊಕ್ಕು ಮಾಡಾಯ್ತು.
ಓಹೋ, ಅದರ ತಾಪ. ಹಾ ಹಾ,
ಹಾ
ಆಗ ಹೊಟ್ಟೆಗೇನು ಕೊಡ್ಲ ಬಡ್ಡಿ ಮಗ ಅಂತ ಅಲ್ಲಿಗೆ ಮೂಲೆ ನಿಂತ್ರೆ ನೀವು ನಾನು. ಹಾ, ನಂಗೆ ಬಡ್ಡಿ ಮಗ ಅಂತೀನಲ್ಲ ಇವ. ನಿಂಗೆ ಇಟ್ಕೊಂಡಿದ್ರೆ ತಪ್ಪಾಗಿಲ್ಲ. ನಿಂಗೇನಿದು ಸೈಕಲ್ ಹವಾ ಕೇಳಿದಲ್ಲ
ಈಗ ಅವತ್ತು ಯಾಕೆ ಕೇಳ್ತಾರೆ ಸಾಯ.
ಇದೆ ಹಾಡಿ ಬಿದ್ದೋಗ್ಲಪ್ಪ. ಒಂದು ಹವಾ ಹಾಕೋಣ, ಬೇರೆ ಕಡೆ ತರಕಾರಿ ಮಾರೋ ಕೂಡ ಹಾಕ. ನಮ್ಮ ಹತ್ರ ಫೋನ್ ಮಾಡ್ತೀವಿ, ಹಾಕ್ತೀರ? ಹಲೋ
ಆ ಒಂದು,
ಹಲೋ, ಹಾ, ಸೈಕಲ್ ಹವಾ ಹಾಕೊಂಡು ಬರ್ತೀವಿ ಹೇಗೆ?
ಮೂರು,
ಹಾ, ಅರ್ಧ ತಾಸಲ್ಲಿ ಬರ್ತೀವಿ. ಹವಾ ಫುಲ್ ಆತಿ ಇದು.
ಆ ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಆವಾಗ ಹೋಗುದೆ. ಹಾ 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 ಹಾ,
ಹೊಡಿತಾ ಹೋಯ್ ಹೋಯ್ ಗೋವಿಂದ ಹೋಯ್ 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 ಹೋಯ್.
ಏನ್ ಮಾಡಿದ್ಯಾ? ನಿಂಗೆ ಏನ್ ಹೇಳಿದೆ ನಾನು? ಹಾ, ತರಕಾರಿ ಇದು ನೀವ್ಯಾವರೆ ಗೋವಿಂದ ಹಾಕುದೆ, ನೀವು ಹಾಕೋದೇ ಗೋವಿಂದ. ಟೈರ್ ಹೊಡೆದ್ರೆ ಮಜ್ಜಿ ತಂದು ಕೊಡ್ತೀಯಾ? ಹಾ, ಅಮಾಸ್ಯದ ಮನೇನು?
ಹಾ ನೀ ಮತ್ತೆ ಸಾವ್ಕಾರಾಗಿ,
ಅಮಾಸ್ಯದ ಮನೇನಾ?
ನೀ ಸಾವ್ಕಾರಾಗಿ ನೋಡಿ, ನಿಂಗೆ ಇವಾಗ ಗೊತ್ತಿಲ್ಲತ್ತೆ, ಮತ್ತೆ ಸತ್ತು ಗೊತ್ತಿರ್ತದೆ.
ನೀ ಅದ್ ಹೇಳಿ, ಏನು ಅಮಾಸ್ಯದ ಮನೇನು?
ಅಮ್ಮ ಸರ್ ಕೋಳೆ ಸತ್ತು ಗೊತ್ತಿಲ್ಲಲ್ಲ ಇಲ್ಲಿ.
ಅಲ್ಲ, ಕಾಯಿ ಮಡಿಗೆ ಬಿಡ್ತೈತೆ, ಒಣಗದ ಹಡಿ ಪರಿ ರಾಶಿ ತಲೆ ಮೇಲೆ ಬಡ್ದು ಕೊಟ್ಟು ಕಾಣಿಸ್ಬಿಡುವೆ. ಹಾ, ನಾಳೆ ಕೆಟ್ಟ ಹಕ್ ಮಗನ, ನಾಳೆಯಿಂದ ಬರ್ಬೇಡ ಕೆಲಸಕ್ಕೆ.
ಆಯ್ತಾಯ್ತು.